ಅದೇನ್ ಭಾಷಣ ಮಾಡ್ತೀರಿ ಶಾಸಕರೇ? ಹಳ್ಳಿ ಜನರಿಗೆ ಆಸರೆ ಆಗಿರೋ ಸಂಘದ ಮೇಲೂ ಈಗ ನಿಮ್ಮ ಕಣ್ಣು ಬಿದ್ದ್ಬಿಡ್ತಾ? ಧರ್ಮಸ್ಥಳ ಸಂಘ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋದೆ, ಆದ್ರೆ ಆ ಸಂಘನೇ ಸುಲಿಗೆ ಮಾಡ್ತಿದ್ಯಂತೆ. ಮಂಜುನಾಥನ ನಂಬಿದ ಮಂದಿ ಈಗ ಮಂಗ್ಯ ಆಗ್ಯಾರಂತೆ. ಇದು ಶಾಸಕರ ಭಾಷಣದ ಗತ್ತು.
ಕೇರೆ ಮಾಡಲ್ಲ. ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರೆ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ ದುಡ್ಡು ಸಿಕ್ತು 10,000 20,000 ಅಷ್ಟೇ. ನೀನು 10,000 20,000ಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೆ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದ್ದೆ. ಈ
ದುಡಿಯೋದು 400 ರೂಪಾಯಿ, ತಿಂಗಳಿಗೆ 12,000 ರೂಪಾಯಿ ದುಡಿದಾರೆ.
25% ಈ ಸರ್ಕಾರ ಬ್ಯಾನ್ ಮಾಡ್ಬೇಕು, ಈ ಸಾಲಗಳನ್ನ ಮನ್ನಾ ಮಾಡ್ಬೇಕು ದಯವಿಟ್ಟು.
ಮಂಜುನಾಥ ಸ್ವಾಮಿ ಸಂಘ ಇವರೆಲ್ಲ ಸೇರ್ಕೊಂಡು ಇವರು ಬೆಳೆಯೋಕೋಸ್ಕರ ಬಡವರನ್ನ
ವಾರದಾಗ 400 ರೂಪಾಯಿ ಕೂಲಿ ಮಾಡುತ್ತೆ ಒಮ್ಮ ಅಂದ್ರೆ ಅಲ್ಲಿಗೆ 4 10 12,000 ಆಗುತ್ತೆ ತಿಂಗಳಿಗೆ. 12,000ಕ್ಕೆ 60-70 ಸಾವಿರ ರೂಪಾಯಿ ಇವತ್ತು ಕಟ್ಬೇಕು ಅಂದ್ರೆ ಸಾಧ್ಯನಾ? ಮೈಕ್ರೋ ಫೈನಾನ್ಸ್ ಇದು ಏನ್ ಮಾಡ್ತಾ ಐತೆ ಅಂದ್ರೆ, ಫೈನಾನ್ಸ್ ಕೊಡೋದು ಬಡವ್ರನ್ನೇ, ಬರೀ ಬಡವ್ರನ್ನ ದಲಿತರನ್ನ ಟಾರ್ಗೆಟ್ ಇಟ್ಕೊಂಡು ಈ ಫೈನಾನ್ಸ್ಗಳಿಂದ ಈ ಒಮ್ಮ ಸಾವಿಗೆ ಕಾರಣ ಈ ಫೈನಾನ್ಸ್ ಸಂಘಗಳೇ ಕಾರಣ. ಇವತ್ತು ಇದ್ರ ಸತ್ತಾರೆ, ಇನ್ನೊಂದಿನ ಇನ್ನೊಂದ್ ಮನೆಯವ್ರು ಸಾಯ್ತಾರೆ. ಹಿಂಗೆ ಸಾಯ್ಸಕ್ಕೆ ಬಂದವ್ರು ಮೋಸ್ಟ್ಲಿ LTTಗಳು ಬೇಕಾಗಿಲ್ಲ, ಈ ಸಂಘಗಳೇ ಸಾಕು ಸಾಯ್ಸಕ್. ದಲಿತರು ಇನ್ಯಾರು ಬೇಕಾಗಿಲ್ಲ. ಈ ಯಾವ್ಯಾವ ಸಂಘ ಇದಾವೋ ಅವೇ ಸಂಘಗಳು ದಲಿತರನ್ನ ಒಬ್ಬೊಬ್ರು ಮೋಸ್ಟ್ಲಿ ಗುಂಡಿಟ್ ಸಾಯಿಸ್ತಾ ಇದ್ರು ಮೊದ್ಲೆಲ್ಲ. ಮೋಸ್ಟ್ಲಿ ಈ ಸಂಘಗಳನ್ನ ದಯವಿಟ್ಟು ಈ ಮೈಕ್ರೋ ಫೈನಾನ್ಸ್ 25% ಈ ಸರ್ಕಾರ ಬ್ಯಾನ್ ಮಾಡ್ಬೇಕು, ಈ ಸಾಲಗಳನ್ನ ಮನ್ನಾ ಮಾಡ್ಬೇಕು ದಯವಿಟ್ಟು.
ಕಟ್ಲಬೇಡಿ, ಕಟ್ಲೂಬೇಡಿ.
ಕಟ್ಟೋದು ಜನಗಳಿಗೆ ಹೇಳ್ತೀವಿ, ಕೆಲವು ನಿಮ್ಗೆ ಹಿಂಸೆ ಕೊಡ್ತಾರೆ ಬಂದಿಲ್ಲಿ. ನಿನ್ನೆನೂ ನೋಡ್ತೀವಿ, ಡೈಲಿ 5-6 ಜನ ಜೆಂಟ್ಸ್ ಬಂದ್ ನಿಂತ್ಕೊಂತಾರೆ, ಕೇಳ್ತಾರೆ ಡೈಲಿ. ಅವು ಒಮ್ಮೆ ಬಾಲಿ.
ಜಾಸ್ತಿ ಆಗಿ.
ಸ್ನೇಹಿತರೆ, ಕೊಪ್ಪಳದ ಗವಿಮಠ ಸಾವಿರಾರು ಜನ ಮಕ್ಕಳಿಗೆ ಅಕ್ಷರ ದಾಸೋಹ, ಅನ್ನ ದಾಸೋಹ, ವಸತಿ ದಾಸೋಹ ಕೊಡ್ತಾ ಇದೆ. ನಿಷ್ಕಲ್ಮಶವಾಗಿ, ನಿಷ್ಪಕ್ಷಪಾತವಾಗಿ ಒಂದು ಮಠ ಮಾಡ್ತಾ ಇರುವಂತಹ ಕೆಲಸ ಅದು. ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಲಕ್ಷಾಂತರ ಜನಕ್ಕೆ ದಾಸೋಹ ಮಾಡ್ತಾ ಇದ್ದಾರೆ. ಅವ್ರು ಯಾರೂ ಸಹ ಹಣಕಾಸಿನ ವ್ಯವಹಾರ ಮಾಡ್ತಾ ಇಲ್ಲ. ನಿನ್ನೆ ದಿವಸ ಮಳವಳ್ಳಿಯ ಶಾಸಕ ನರೇಂದ್ರ ಸ್ವಾಮಿ ಅವರು ಧರ್ಮಸ್ಥಳ ಸಂಘದಲ್ಲಿ ಅತಿ ಹೆಚ್ಚು ಬಡ್ಡಿ ವಸೂಲಿ ಆಗ್ತಾ ಇದೆ, 40% ವಸೂಲಿ ಆಗ್ತಾ ಇದೆ, ಇದರಿಂದ ಗ್ರಾಮಗಳಲ್ಲಿ ನೆಮ್ಮದಿ ಹಾಳಾಗ್ತಾ ಇದೆ ಅನ್ನೋದನ್ನ ನೇರವಾಗಿ ಹೇಳ್ತಾರೆ. ಧರ್ಮದ ಕೆಲಸ ಮಾಡ್ತಾ ಇಲ್ಲ ಇವರು ಅಂತ ನೇರವಾಗಿ ಹೇಳಿರುವಂಥದ್ದು ಎಲ್ಲಾ ಟಿವಿ ಚಾನೆಲ್ಗಳಲ್ಲೂ ಪ್ರಸಾರ ಮಾಡಿದ್ರು.
ಎಲ್ಲ ಟಿವಿ ಚಾನೆಲ್ ಪ್ರಸಾರ ಮಾಡೋದು. ಅದರಲ್ಲಿ ರಿಪಬ್ಲಿಕ್ ಕನ್ನಡ ಅವರು ಸುದ್ದಿಯನ್ನ ಹೇಳ್ಬೇಕಾದ್ರೆ ಕೊನೆಯಲ್ಲಿ ಫಸ್ಟ್ ಬ್ರೇಕಿಂಗ್ ನ್ಯೂಸ್ ಕೊನೆಯಲ್ಲಿ ಹೇಳ್ತಾರೆ, ಕೊನೆ ಒಂದು ನಿಮಿಷದಲ್ಲಿ ಹೇಳ್ತಾರೆ, ಅದನ್ನು ವ್ಯಂಗ್ಯ ಮಾಡ್ತಾರೆ. ಧರ್ಮಸ್ಥಳ ಸಂಘದವರು ಸಾಲ ಕೊಡ್ತಾರೆ, ಇವ್ರಿಗೇನ್ ಕಷ್ಟ, ಶಾಸಕರಿಗೇನ್ ಕಷ್ಟ, ಶಾಸಕರಿಗೆ ಗೃಹಲಕ್ಷ್ಮಿ ಬಗ್ಗೆ ಪ್ರಚಾರ ಮಾಡಬೇಕು ಅದಕ್ಕೋಸ್ಕರ ಅಂತೇಳಿ ವ್ಯಂಗ್ಯ ಮಾಡ್ತಾರೆ ರಿಪಬ್ಲಿಕ್ ಕನ್ನಡದವರು. ಇಲ್ಲಿ ಒಬ್ಬ ಪವಿತ್ರ ಗೌಡನ ತಮ್ಮ ನಿಮಗೆ ಮಾಡಕ್ ಕೆಲಸ ಇಲ್ವಾ ಅಂತ ಕೇಳಿದ್ದನ್ನ ಒಂದು ವಿಚಾರವನ್ನ ಇಟ್ಕೊಂಡು ಇದೇ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ಅದನ್ನ ರೀಲ್ಸ್ ಮಾಡಿ ನಮಗೆ ಕೆಲಸ ಇಲ್ಲ ಶೆಡ್ಡಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ನಮ್ಮಲ್ಲೇ ಮೊದಲು 7 ಕೋಟಿ ವ್ಯೂಸ್ ಆಗಿದೆ, ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತೇಳಿ ದೊಡ್ಡ ದೊಡ್ಡ ಸ್ಟೋರಿ ಮಾಡ್ತಾರಲ್ಲ. ಇಲ್ಲಿ ಶಾಸಕರು ಹೇಳಿರುವಂಥದ್ದು ಯೂಟ್ಯೂಬಲ್ಲಿ ಸಂಚಾರಿ ಸ್ಟುಡಿಯೋ ಅಂತಿದೆ. ಆ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪ್ರತಿನಿತ್ಯವೂ ಸಹ ಧರ್ಮಸ್ಥಳ ಸಂಘದಲ್ಲಿ ಆಗ್ತಾ ಇರುವಂತಹ ತಪ್ಪುಗಳನ್ನ ಅದರ ಬಗ್ಗೆ ಜನರ ಹತ್ರ ಹೋಗಿ ವಿಚಾರಗಳನ್ನ ತಿಳ್ಕೊಂಡು ತುಮಕೂರಿನ ದಲಿತ ಮಹಿಳೆ ಒಬ್ರು ಇದೇ ಮೈಕ್ರೋ ಫೈನಾನ್ಸ್ ಇದೇ ಸಂಘದ ವಿಚಾರಕ್ಕೋಸ್ಕರವಾಗಿ ಸಾಲ ಕಟ್ಟಲಾರದೆ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವಿಚಾರ ಮೊನ್ನೆ ಬಂದಿದೆ. ಬಹಳಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳಷ್ಟು ಸಂಘದ ಏನು ಹೆಚ್ಚುವರಿ ಬಡ್ಡಿ, ವಾರದ ವಸೂಲಾತಿಗಳ ಬಗ್ಗೆ ಎಲ್ಲದರ ಬಗ್ಗೆನೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಯಾವುದೂ ಸಹ ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ? ಒಬ್ಬ ಶಾಸಕ ಹೇಳಿದ್ಮೇಲೂ ಸಹ ನೀವೇ ಮಾಡಿ, ಒಂದು ಸಂಚಾರಿ ಸ್ಟುಡಿಯೋದವರು ಮಾಡ್ತಾ ಇದ್ದಾರೆ, ಒಂದು ಯೂಟ್ಯೂಬ್ ಚಾನಲ್ ಅವರು ಮಾಡ್ತಾರೆ ಅಂತಂದಾಗ ನಿಮ್ಗೆ ಯಾಕ್ರಿ ಮಾಡೋಕ್ಕಾಗ್ತಾ ಇಲ್ಲ? ನಿಮ್ಗೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಮಾಡಿ. ಶಾಸಕರು ಹೇಳ್ತಾ ಇರೋದು ಸರಿಯೋ ತಪ್ಪು, ಅಥವಾ ಹೋರಾಟಗಾರರು ಏನು ಅಕ್ರಮ ಬಡ್ಡಿ, ಹೆಚ್ಚುವರಿ ಬಡ್ಡಿ, ಜನರಿಗೆ ತೊಂದರೆ ಕೊಡ್ತಾ ಇರುವಂಥದ್ದು, ಮೈಕ್ರೋ ಫೈನಾನ್ಸ್ಗಳು, ಎಲ್ಲ ಮೈಕ್ರೋ ಫೈನಾನ್ಸ್ ಅನ್ನು ಸೇರಿ ಧರ್ಮಸ್ಥಳ ಸಂಘದವ್ರ ಮೇಲೆ ಏನು ಆರೋಪ ಬರ್ತಾ ಇದೆಯಲ್ಲ ಅದನ್ನೂ ಸೇರಿ ಹೆಚ್ಚುವರಿಯಾಗಿ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರಾ ಇಲ್ವಾ? ಇನ್ಶೂರೆನ್ಸ್ ಕಟ್ಟಿಸ್ಕೊಳ್ತಾರಂತೆ, ಬಾಂಡ್ ಕೊಡೋದಿಲ್ಲಂತೆ. ಆ ಸಂಸ್ಥೆಯ ಮುಖ್ಯಸ್ಥರು ಹೇಳ್ತಾರೆ ಅಂಕೋಲಾದಲ್ಲಿ, ನಾವು ಸಾಲ ಕೊಡುವುದಿಲ್ಲ, ನಾವು ಕೊಡೋದಿಲ್ಲ, ಬ್ಯಾಂಕ್ನವ್ರು ಸಾಲ ಕೊಡ್ತಾರೆ, ನಾವು ಮಧ್ಯವರ್ತಿಗಳಾಗಿ ಮಾಡ್ತೇವೆ. ನಾನು ಹೇಳಿದ್ನಲ್ಲ, ಗವಿ ಮಠ ಆಗ್ಲಿ, ಸಿದ್ಧಗಂಗಾ ಮಠ ಆಗ್ಲಿ, ಬೇರೆ ಯಾವುದೇ ಮಠಗಳು ಈ ರೀತಿಯಾದಂತಹ ಹಣದ ವ್ಯವಹಾರ ಮಾಡೋದಿಲ್ಲ. ಅವರು ಜನಸೇವೆ ಮಾಡ್ತಾ ಇದ್ದಾರೆ, ಅವರು ಜನಸೇವೆ ಮಾಡ್ತಾ ಇದ್ದಾರೆ. ಜನರಿಗೆ ಅನುಕೂಲ ಆಗುವಂತಹ ಶಿಕ್ಷಣ ಮತ್ತು ಏನು ಅಕ್ಷರ ದಾಸೋಹ, ಅನ್ನ ದಾಸೋಹ ಮತ್ತು ವಸತಿ ದಾಸೋಹ ಮಾಡ್ತಾ ಇದ್ದಾರೆ. ನರೇಂದ್ರ ಸ್ವಾಮಿ ಅವರು ಹೇಳಿದ್ರಲ್ಲ, ಧರ್ಮದ ಕೆಲಸ ಮಾಡಿ ಅಂತೇಳಿ, ಈ ಕೆಲಸ ಮಾಡಿ ಲಾಭದಾಯಕವಾಗಿ ಒಂದು ಹಣಕಾಸಿನ ವ್ಯವಹಾರ ಬಂತಂತಂದಾಗ ಅದು ಲಾಭದಾಯಕ ವಿಚಾರವಾಗಿ ಯೋಚನೆ ಮಾಡ್ತಾರೆ ಅವ್ರು. ಏನಾದ್ರೂ ಆಗ್ಲಿ, ವಾರದಲ್ಲಿ ವಾರಕ್ಕೆ ಹೋಗಿ ವಸೂಲಿ ಮಾಡಿ ಅಂತೇಳಿ ಯಾವ ಹಣಕಾಸಿನ ಕಾಯ್ದೆ ಹೇಳಿಲ್ಲ ನಿಮ್ಗೆ.
ಆ ಸಂಘದಲ್ಲಿ ಇರುವಂತಹ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಅವ್ರ ಮನೆ ಮುಂದೆ ಕೂರಿಸಿ ಸಾಲ ಕಟ್ಟಿಲ್ಲ ಅಂತೇಳಿ ಮಾನಸಿಕ ಹಿಂಸೆ ಕೊಡುವಂತ ಯಾರು ಹೇಳಿಲ್ಲ. ಇಲ್ಲಿ ರಾಜ್ಯಾದ್ಯಂತ ಕರಾವಳಿಯ ಭಾಗಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದು ಇವತ್ತು ರಾಜ್ಯಾದ್ಯಂತ ಬರ್ತಾ ಇದೆ. ನಿನ್ನೆ ಮಳವಳ್ಳಿಯಲ್ಲಿ ಇದೇ ವಿಚಾರವಾಗಿ ಪ್ರಸ್ತಾಪ ಆಗಿದೆ. ಶಾಸಕರು ಸುಮ್ ಸುಮ್ಮನೆ ಪ್ರಸ್ತಾಪ ಮಾಡ್ತಾರ? ಶಾಸಕರು ಸುಮ್ ಸುಮ್ಮನೆ ಪ್ರಸ್ತಾಪ ಮಾಡ್ತಾರ? ಅದು ಬಹಿರಂಗ ಸಭೆಯಲ್ಲಿ. ಇಲ್ಲಿ ತಪ್ಪಿರೋದಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದನ್ನ ಸಮರ್ಥನೆ ಮಾಡ್ಕೊಳ್ತೀರಿ ನೀವು ರಿಪಬ್ಲಿಕ್ ಕನ್ನಡದವರು ಅಂತಂದ್ರೆ. ಧರ್ಮಸ್ಥಳ ಸಂಘದವರು ಸಾಲ ಕೊಡ್ತಾರಂತೆ, ಇವ್ರು ಕೊಡ್ತಾರಾ ಅಂತ ಕೇಳುವಂತಹ ದಾಟಿನಲ್ಲಿ ಕೇಳ್ತಾರೆ ಅವರು. ಇಲ್ಲಿ ತಪ್ಪು ಆಗ್ತಾ ಇದೆ. ನಿಮ್ಮ ಮಾಧ್ಯಮಗಳಿಗೆ ನಾವು ಹೇಳ್ತಾ ಇರುವಂಥ ವಿಚಾರಗಳು, ನಿಮಗೆ ಸ್ಯಾಟಲೈಟ್ ಚಾನೆಲ್ಗಳು ಎಲ್ಲ ಒಂದು ಕಡೆ ಒಂದು ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು ನಿಮಗಿದೆ. ಆ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಜನರ ಧ್ವನಿಯಾಗಿ ಯಾರದ್ದೋ ವಿಚಾರ, ವೈಯಕ್ತಿಕ ವಿಚಾರಗಳನ್ನು ಇಟ್ಕೊಂಡು TRP ಕಮರ್ಷಿಯಲ್ಗೋಸ್ಕರವಾಗಿ, ರೆವೆನ್ಯೂಗಳ ವಿಚಾರಕ್ಕೋಸ್ಕರ ಯಾಕೆ ನಿಮ್ಮನ್ನ ನೀವು ಮಾರ್ಕೊಳ್ತಾ ಇದ್ದೀರಿ? ಇಲ್ಲಿ ಒಬ್ಬ ಶಾಸಕ ಹೇಳಿದ್ದಾರೆ, ಸಂಚಾರಿ ಸ್ಟುಡಿಯೋದಲ್ಲಿ ಹೋಗಿ ನೋಡಿ, ನೂರಾರು ವಿಡಿಯೋಗಳು ಸಿಗ್ತವೆ. ಆ ಹೋರಾಟಗಾರರನ್ನ ಕೇಳಿ, ಹೋರಾಟಗಾರರ ಕೂರಿಸ್ಕೊಂಡು ಚರ್ಚೆ ಮಾಡಿ, ಎಲ್ಲಿ ತಪ್ಪಾಗಿದೆ ಎಲ್ಲಾಗಿದೆ ಕೇಳಿ, ಆ ಧರ್ಮಸ್ಥಳ ಸಂಘದವ್ರನ್ನ ಕರೆಸಿ ಕೇಳಿ. ಅವ್ರು ಇವತ್ತವರೆಗೂ ಪಾಸ್ಬುಕ್ಕೇ ಕೊಟ್ಟಿಲ್ಲಂತೆ, ಬ್ಯಾಂಕಿನ ಪಾಸ್ಬುಕ್ ಇಲ್ಲ. ಇವರು ಪುಸ್ತಕದಲ್ಲಿ ಬರೀತಾರೆ. ಮಂಜುನಾಥ ಸ್ವಾಮಿಯ ಫೋಟೋವನ್ನ ಆ ರೆಸೊಲ್ಯೂಷನ್ ಪುಸ್ತಕದಲ್ಲಿ ಅಚ್ಚಾಕಿಸ್ತಾರೆ. ಅಂದ್ರೆ ದೇವರನ್ನ ಅಚ್ಚಾಕಿಸಿ ಹಣಕಾಸು ವ್ಯವಹಾರದಲ್ಲಿ ದೇವರ ಫೋಟೋವನ್ನ ಅಚ್ಚಾಕಿಸು ಅಂತ ಯಾರು ಹೇಳಿದ್ರು? ಅಲ್ಲಿಗೆ ದೇವರನ್ನ ಮುಂದಿಟ್ಕೊಂಡು ಇವರು ಹಣಕಾಸು ವ್ಯವಹಾರ ಮಾಡ್ತಾ ಇದ್ದಾರಾ? ಎಲ್ಲವೂ ಸತ್ಯ, ಇದು ಎಲ್ಲವೂ ಸತ್ಯ. ಯಾವುದೋ ಧರ್ಮ, ಯಾರೋ ಬೇರೆ ಯಾರೋ ಧರ್ಮದವ್ರನ್ನ ಮತ್ತಾರೋ ಸ್ಥಾಪನೆ ಮಾಡಿಕೊಂಡು ಬೇರೆ ಧರ್ಮವನ್ನ ಬಳಸ್ಕೊಂಡು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ? ಹಾಗಾದ್ರೆ ಹಿಂದೂ ಧರ್ಮದಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತನಾ? ಹಿಂದೂ ಧರ್ಮದ ದೇವರು, ಹಿಂದೂ ಧರ್ಮದ ದೇವರ ಫೋಟೋ ಹಾಕ್ತೀರಿ ರೆಸೊಲ್ಯೂಷನ್ ಪುಸ್ತಕಕ್ಕೆ, ಹಿಂದೂಗಳನ್ನ ಬಳಸ್ಕೊಳ್ತೀರಿ, ಹಿಂದೂಗಳಿಗೆ ಸಾಲ ಕೊಡ್ತೀರಿ. ಇದೇನಾ ನೀವು ಮಾಡ್ತಾ ಇರುವಂಥದ್ದು? ದಲಿತ ಮಹಿಳೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ವಿಡಿಯೋ ಓಡಾಡ್ತಾ ಇದೆಯಲ್ಲ, ಅಪ್ಲೋಡ್ ಆಗಿದೆಯಲ್ಲ, ಪ್ರಶ್ನೆ ಮಾಡಿ. ನಮ್ಮ ಕನ್ನಡದ ಮಾಧ್ಯಮಗಳೇ, ನಿನ್ನೆ ಯಾರು ಶಾಸಕರು ಮಾತನಾಡಿರುವಂಥದ್ದು ಮಾತಾಡಿದ್ರಲ್ಲ, ಸತ್ಯ ಗೊತ್ತಾಯ್ತಲ್ಲ ನಿಮಗೆ. ಈಗಲಾದ್ರೂ ಬಾಯಿ ತೆಗೀರಿ, ಈಗಲಾದ್ರೂ ಬಾಯಿ ತೆರೀರಿ. ಬಾಯಿ ತೆಗೆದು ಈಗಲಾದ್ರೂ ಸತ್ಯ ಯಾವುದು ಅಸತ್ಯ ಯಾವುದು ಅನ್ನೋದ್ರ ಬಗ್ಗೆ ಮಾತನಾಡಿ. ಆವಾಗ ಗೊತ್ತಾಗುತ್ತೆ ನೀವೇನ್ ಮಾತಾಡ್ತಾ ಇದ್ದೀರಿ ಅಂತೇಳಿ. ವ್ಯಂಗ್ಯ ಮಾಡೋದಲ್ಲ. ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟರು ಕರಾವಳಿಯ ಭಾಗದವರು ನೀವು. ಇವತ್ತಿನವರೆಗೂ ಆ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಗೆ ಅನಿಸ್ಲೇ ಇಲ್ಲ.
ಬಿಗ್ ತ್ರೀನಲ್ಲಿ ಅವ್ರಿಗೆ ನ್ಯಾಯ ಕೊಡಿಸ್ದೆ, ಈವರೆಗೆ ನ್ಯಾಯ ಕೊಡಿಸ್ದೆ ಅಂತೀರಲ್ಲ, ನಿಮ್ಮ ಭಾಗದಲ್ಲಿ, ಕರಾವಳಿಯ ಭಾಗದಲ್ಲಿ ಸೌಜನ್ಯ, ಯಮುನಾ, ನಾರಾಯಣ ಇಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ. ನಿನ್ನೆ ಕೋರ್ಟ್ನಲ್ಲಿ ಏನು ಬೆಳ್ತಂಗಡಿಯ ಕಾಲೇಜಿನಲ್ಲಿ PT master ಅವ್ರ್ಯಾರೋ ಮಾಡಿದ್ರಲ್ಲ, ಆ ವಿಚಾರಗಳು ಸಹ ಚರ್ಚೆಗೆ ಬಂದಿದ್ದಾವೆ. ಆ ವಿಚಾರಗಳು ಯಾವುದೂ ನೀವು ಮಾಡೋದೇ ಇಲ್ಲ. ಯಾರನ್ನ ಓಲೈಸಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ, ಎಲ್ಲವೂ ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕಿರುವಂಥ ಅವಕಾಶಗಳ ಜನರ ಧ್ವನಿಯಾಗಿ ಅದು ನಿಮ್ಮನ್ನ ನಾವು ಕೇಳ್ತಾ ಇರುವಂಥದ್ದು. ಧರ್ಮಸ್ಥಳ ಸಂಘದಲ್ಲಿ ತಪ್ಪು ಆಗ್ತಾ ಇದೆಯಾ? ಮಾಡಿ ಹೋಗಿ, ಏನು ಮಾಡಕ್ ಹೋಗ್ಬೇಡಿ. ಆ ಸಂಚಾರಿ ಸ್ಟುಡಿಯೋ ಅಂತೇಳಿ ಯೂಟ್ಯೂಬ್ ಚಾನೆಲ್ ಇದೆ, ಆ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಆ ಯೂಟ್ಯೂಬ್ ಚಾನೆಲ್ ಪ್ರತಿಯೊಂದು ವಿಡಿಯೋದಲ್ಲಿರುವಂಥವ್ರು ಸ್ಪಷ್ಟವಾಗಿ ಅಡ್ರೆಸ್ ಸಮೇತ, ಗ್ರಾಮ ಸಮೇತ ಇದೆ. ಬರೀ ಯಾವುದು ಖಾನಾಪುರದ್ದು ಮಾತಾಡಿದ್ದಾರೆ, ಹಾವೇರಿನಲ್ಲಿದೆ, ಯಾದಗಿರಿನಲ್ಲಿದೆ, ಚಿತ್ರದುರ್ಗ ಹೊಸದುರ್ಗದಲ್ಲಿದೆ, ಎಲ್ಲ ಜಿಲ್ಲೆಗಳಲ್ಲೇ ಇದ್ದಾವೆ. ಮಾತಾಡಿಸಿ, ಏನ್ ತಪ್ಪಾಗಿದೆ ಅಂತ ಮಾತಾಡಿಸಿ, ಏನ್ ಅನ್ಯಾಯ ಆಗಿದೆ ಅಂತ ಮಾತಾಡಿಸಿ. ತುಮಕೂರ್ಗೆ ಹೋಗ್ರಿ, ಅಲ್ಲಿ ಏನೋ ಆತ್ಮಹತ್ಯೆ ಮಾಡ್ಕೊಂಡಿರೋ ದಲಿತ ಕುಟುಂಬದವ್ರಿಗೆ ಹೋಗಿ ಮಾತಾಡಿಸಿ, ತಪ್ಪೆಲ್ಲಿದೆ ಸರಿ ಎಲ್ಲಿದೆ ಅಂತೇಳಿ ಹೇಳಿ, ಜನರ ಮುಂದೆ ಹೇಳಿ. ಯಾರನ್ನೂ ಓಲೈಸಕ್ ಹೋಗೋಕ್ ಹೋಗ್ಬೇಡಿ, ಯಾರನ್ನೂ ಓಲೈಸಕ್ ಹೋಗ್ಬೇಡಿ. ನೀವು ಮಾಧ್ಯಮಗಳು ಜನರ ಧ್ವನಿಯಾಗಿರ್ಬೇಕು, ಉಳ್ಳವರ ಪರವಾಗಿರಬಾರ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಯಾವುದೇ ಕಟ್ಟುಕತೆ ಮಾಡೋದಾಗ್ಲಿ, ಸೃಷ್ಟಿ ಮಾಡೋದಾಗ್ಲಿ ಯಾವುದೂ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು ದಾರಿ ತಪ್ಪುತ್ತಿರುವಂಥವರನ್ನ ಎಚ್ಚರಿಸುವಂತಹ ಕೆಲಸ ಮಾಡುವಂಥದ್ದು. ಈ ಸಂವಿಧಾನ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ಮಾಡಿ ಅಂತೇಳಿ ಈ ಮಾಧ್ಯಮಗಳಿಗೆ ಕೇಳ್ತಾ ಇದ್ದೀವಿ. ಶಾಸಕಾಂಗ, ಕಾರ್ಯಾಂಗ ಎರಡು ಸತ್ತೋಗಿದೆ. ಕೊನೆಯ ಪಕ್ಷ ನಿಮ್ಮಲ್ಲೂ ಎಲ್ಲವೂ ಸಹ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದೆ. ನೀವಾದ್ರೂ ಈಗಲಾದ್ರೂ ಎಚ್ಚೆತ್ಕೊಳ್ಳಿ ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.